ದೇಶದಲ್ಲಿ ಬದಲಾವಣೆ ಗಾಳಿ ಶುರುವಾಗಿದೆಯಾ ಅನ್ನೋ ಚರ್ಚೆ ಕಳೆದ ಎರಡು ಮೂರು ತಿಂಗಳಿಂದ ಭರ್ಜರಿಯಾಗಿ ಕೇಳಿ ಬರ್ತಾ ಇದೆ. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡ್ಬೋದು. ನರೇಂದ್ರ ಮೋದಿಯವರು ಎಲ್ಲೇ ಹೋದರೂ ಹಿಂದೂ ಮುಸ್ಲಿಂ ವಿಚಾರವನ್ನು ಇಟ್ಕೊಂಡು ಭಾಷಣ ಮಾಡ್ತಾ ಇದ್ದಾರೆ. ಒಂದಿನ ಹೇಳ್ತಾರೆ, ನಾನು ಮುಸ್ಲಿಂ ದ್ವೇಷಿ ಅಲ್ಲ, ನನಗೆ ಎಲ್ಲ ಧರ್ಮಗಳು ಒಂದೇ, ನಾನು ಯಾವತ್ತೂ ಮುಸ್ಲಿಮ್ರನ್ನು ಕೀಳಾಗಿ ಕಂಡಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ. ನಾಳೆ ಮತ್ತೆ ಪರೋಕ್ಷವಾಗಿ ದ್ವೇಷ ಭಾಷಣವನ್ನು ಮಾಡ್ತಾರೆ. ಇದನ್ನು ನೋಡ್ತಾ ಇದ್ದರೆ ನರೇಂದ್ರ ಮೋದಿ ಅವರಿಗೆ ಈ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಹಿನ್ನಡೆ ಆಗತ್ತೆ ಅನ್ನೋ ಸುಳಿವು ಸಿಕ್ಕಿರ್ಬೋದೇನೋ. ಹೀಗಾಗಿ ಅವರು ಏನೇನೋ ಮಾತನಾಡ್ತಾ ಇದ್ದಾರೆ, ದ್ವೇಷ ಭಾಷಣವನ್ನೇ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಮುಸ್ಲಿಮರನ್ನು ದ್ವೇಷ ಮಾಡಲ್ಲ ಅಂತ ಹೇಳ್ಬಿಟ್ಟೆ ಮತ್ತೆ ಮುಸಲ್ಮಾನರ ವಿರುದ್ಧನೇ ಮಾತನಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ದೇಶದಲ್ಲಿ ಬದಲಾವಣೆ ಆಗುವಂತಹ ಮುನ್ಸೂಚನೆ. ಹೀಗಾಗಿಯೇ ನರೇಂದ್ರ ಮೋದಿಯವರು ಸ್ವಲ್ಪ ಆತಂಕಕ್ಕೆ ಒಳಗಾಗಿ ಏನೇನೋ ಮಾತನಾಡ್ತಾ ಇದ್ದಾರೆ ಅಂತ ರಾಜಕೀಯ ಪಂಡಿತರು ಮತ್ತು ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಈ ನಡುವೆ ರಾಹುಲ್ ಗಾಂಧಿ ಅವರು ನಡೆಸಿದಂತಹ ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆನಲ್ಲೂ ಕೂಡ ಲಕ್ಷಾಂತರ ಜನ ರಾಹುಲ್ ಗಾಂಧಿ ಅವ್ರ ಜೊತೆ ಕೈ ಜೋಡಿಸ್ತಾರೆ, ರಾಹುಲ್ ಗಾಂಧಿ ಅವ್ರ ಜೊತೆ ಪಾದಯಾತ್ರೆನ ಮಾಡ್ತಾರೆ. ಕಳೆದ ಒಂದೂವರೆ ವರ್ಷದಿಂದ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಂದ ರಾಹುಲ್ ಗಾಂಧಿ ಅವರ ದೆಸೆನೇ ಬದಲಾಗಿದೆ. ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತ ಯಾರ್ಯಾರು ಟೀಕೆ ಮಾಡ್ತಿದ್ರೋ ಅವರೆಲ್ಲರಿಗೂ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಜನಪ್ರಿಯತೆಯ ಮೂಲಕನೇ ಉತ್ತರವನ್ನು ಕೊಡ್ತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕಂದರೆ ನಿನ್ನೆ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಸಮಾವೇಶ ನಿಜಕ್ಕೂ ಬಿ ಜೆ ಪಿ ನಾಯಕರಿಗೆ ಮತ್ತು ಎನ್ ಡಿ ಎ ಮೈತ್ರಿಕೂಟದ ನಾಯಕರಿಗೆ ನಡುಕ ಸೃಷ್ಟಿಸಿದೆ ಅಂತಲೇ ಹೇಳ್ಬಹುದು. ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಅಂತ ಯಾರ್ಯಾರು ಕರೀತಾರೋ ಅವರೆಲ್ಲರೂ ಕೂಡ ಒಂದು ಕ್ಷಣ ಗಾಬರಿಯಾಗಿ ನಿಂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಿನ್ನೆ ಇಂಡಿಯಾ ಮೈತ್ರಿಕೂಟದ ಚುನಾವಣಾ ರ್ಯಾಲಿ ಇರುತ್ತೆ. ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಇವರ ನೇತೃತ್ವದಲ್ಲಿ ರ್ಯಾಲಿ ನಡೀತಾ ಇರುತ್ತೆ. ರಾಹುಲ್ ಗಾಂಧಿ ಅವರು ಆ ಸಮಾವೇಶದ ಸ್ಥಳಕ್ಕೆ ಬರೋದಕ್ಕೆ ಹೆಲಿಕಾಪ್ಟರ್ ಮೂಲಕ ಬರ್ತಾರೆ. ಹೆಲಿಕಾಪ್ಟರ್ ಹೆಲಿಪ್ಯಾಡ್ನಲ್ಲಿ ಇಳಿಯೋದಕ್ಕೂ ಮುಂಚೆನೇ ಲಕ್ಷಾಂತರ ಜನ ಹೆಲಿಪ್ಯಾಡ್ ಬಳಿ ಬರ್ತಾರೆ.
ರಾಹುಲ್ ಗಾಂಧಿ ಅವ್ರನ್ನ ನೋಡಬೇಕು, ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡಿಸ್ಬೇಕು ಅಂತ ಲಕ್ಷಾಂತರ ಜನ ಒಟ್ಟಿಗೆ ಹೆಲಿಪ್ಯಾಡ್ ಹತ್ರ ನುಗ್ತಾರೆ. ರಾಹುಲ್ ಗಾಂಧಿ ಅವ್ರಿಗೆ ಜೈಕಾರ ಹಾಕ್ತಾರೆ, ಅಖಿಲೇಶ್ ಯಾದವ್ ಅವ್ರಿಗೆ ಜೈಕಾರವನ್ನು ಕೂಗ್ತಾ ಹೆಲಿಪ್ಯಾಡ್ ಬಳಿ ನುಗ್ತಾರೆ. ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತ ಹೀಯಾಳಿಸ್ತಿದ್ದವ್ರಿಗೆ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಜನಪ್ರಿಯತೆ ಮೂಲಕನೇ ಉತ್ತರ ಕೊಡ್ತಾ ಇದ್ದಾರೆ ಅನ್ನೋ ಚರ್ಚೆ ಶುರುವಾಗಿರೋದು. ಹೆಲಿಪ್ಯಾಡ್ ಬಳಿ ಈ ರೀತಿ ಪರಿಸ್ಥಿತಿ ಬಂದರೆ ಇನ್ನು ಸ್ಟೇಜ್ ಹತ್ರ ಇನ್ನೂ ಪ ಪರಿಸ್ಥಿತಿ ಅಧ್ವಾನ ಆಗ್ಬಿಡತ್ತೆ. ರಾಹುಲ್ ಗಾಂಧಿ ಅವ್ರ ಪರವಾಗಿ ಜೈಕಾರ ಮುಗಿಲು ಮುಟ್ಟತ್ತೆ. ರಾಹುಲ್ ಗಾಂಧಿ ಅವ್ರನ್ನ ಮಾತಾಡಿಸ್ಬೇಕು, ರಾಹುಲ್ ಗಾಂಧಿ ಅವರ ರಾಹುಲ್ ಗಾಂಧಿ ಅವ್ರನ್ನ ನೋಡಬೇಕು ಅನ್ನೋ ಭರದಲ್ಲಿ ಲಕ್ಷಾಂತರ ಜನ ಸಮಾವೇಶದ ಸ್ಥಳಕ್ಕೆ ಬಂದಿರ್ತಾರೆ. ಬ್ಯಾರಿಕೇಡ್ನ ಮುರಿದು ರಾಹುಲ್ ಗಾಂಧಿ ಅವ್ರ ಬಳಿಗೆ ಓಡ್ತಾರೆ, ರಾಹುಲ್ ಗಾಂಧಿ ಅವ್ರ ಕೈ ಕುಲ್ಕೋದಿಕ್ಕೆ. ಅದರಲ್ಲಿ ಪೊಲೀಸವರು ಆ ಮಾಬ್ನ ತಡೀತಾರೆ. ಆದರೂ ಕೂಡ ಆ ಜನರನ್ನು ನಿಯಂತ್ರಣ ಮಾಡೋಕ್ಕಾಗಲ್ಲ, ಆಗಲಿಲ್ಲ. ರಾಹುಲ್ ಗಾಂಧಿ ಅವ್ರು ಎಷ್ಟೇ ಮನವಿ ಮಾಡಿಕೊಂಡ್ರು ಜನ ಸೈಲೆಂಟ್ ಆಗಲಿಲ್ಲ. ರಾಹುಲ್ ಗಾಂಧಿ ಪರವಾಗಿ ಜೈಕಾರ ಕೂಗ್ತಾ ಇರ್ತಾರೆ, ಅಖಿಲೇಶ್ ಯಾದವ್ ಪರವಾಗಿ ಶಿಳ್ಳೆ ಚಪ್ಪಾಳೆ ಜೈಕಾರವನ್ನು ಕೂಗ್ತಾ ತಮ್ಮ ಉತ್ಸಾಹವನ್ನು ತೋರಿಸ್ತಾರೆ. ಅಂತಿಮ ಹಂತಕ್ಕೆ ಬಂದಿದೆ ಎಲೆಕ್ಷನ್ನು. ಈ ಟೈಮ್ನಲ್ಲಿ ಉತ್ತರ ಪ್ರದೇಶ ಬಿ ಜೆ ಪಿಯ ಭದ್ರಕೋಟೆ ಅಂತ ಹೇಳ್ತಾರೆ. ಅಂತಹ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲೇ ಜನರ ಸುನಾಮಿ ಸೃಷ್ಟಿಯಾಗಿದೆ, ರಾಹುಲ್ ಗಾಂಧಿ ಅವರ ಅಭಿಮಾನಿಗಳ ಸುನಾಮಿ ಸೃಷ್ಟಿಯಾಗಿದೆ ಅನ್ನೋ ಮಾತು ಕೇಳಿ ಬರ್ತಿರೋದು. ಇದು ನಿಜಕ್ಕೂ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಆಗತ್ತೆ ಅನ್ನೋದಕ್ಕೆ ಸ್ಪಷ್ಟ ಸಂದೇಶ. ಒಬ್ಬ ರಾಜಕೀಯ ನಾಯಕನಿಗೆ ಈ ಮಟ್ಟಿನ ಜನ ಬೆಂಬಲ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಓಟ್ಗಳಾಗಿ ಪರಿಣಮಿಸುತ್ತೆ. ಯಾಕಂದರೆ ನಿನ್ನೆ ಅಲ್ಲಿ ಸೇರಿದಂಥ ಜನ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದಂಥ ಜನ ಅಲ್ಲ, ರಾಹುಲ್ ಗಾಂಧಿ ಅವ್ರ ಮೇಲೆ ಅಭಿಮಾನದಿಂದ ಸ್ವಇಚ್ಛೆಯಿಂದ ಬಂದಿರೋ ಜನ ಅನ್ನೋದು ಅವರ ಮಾತುಗಳಲ್ಲಿ, ಅವರ ಉತ್ಸಾಹದಲ್ಲಿ, ಅವರ ಕೂಗಾಟದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದನ್ನು ನೋಡ್ತಾ ಇದ್ದರೆ ಕಳೆದ ಬಾರಿಯ ಕರ್ನಾಟಕ ವಿಧಾನಸಭಾ ಚುನಾವಣೆ ನೆನಪಾಗ್ತಾ ಇದೆ. ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರು ಎಲ್ಲಿಗೆ ಬಂದರು, ಸಿದ್ದರಾಮಯ್ಯನವ್ರು ಯಾವುದೇ ಊರಿಗೆ ಹೋದರೂ ಅವ್ರನ್ನ ಸ್ವಾಗತ ಮಾಡಲಿಕ್ಕೆ, ಅವರ ಭಾಷಣವನ್ನು ಕೇಳಲಿಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾ ಇದ್ರು. ಸಿದ್ದರಾಮಯ್ಯನವ್ರ ಹೆಸರನ್ನು ಹೇಳ್ತಿದ್ದಾಗೇ ಜೋರು ಶಿಳ್ಳೆ ಚಪ್ಪಾಳೆ ಮುಗಿಲು ಮುಟ್ತಾ ಇತ್ತು. ಸಿದ್ದರಾಮಯ್ಯನವರ ಮಾತು ಕೇಳಬೇಕು ಅಂತೇಳಿ ಕಡೆ ತನಕ ಸಮಾವೇಶದಲ್ಲಿ ಜನ ಕುತ್ಕೊಂಡ್ರವರು. ಅಂತಹದ್ದೇ ಜನಪ್ರಿಯತೆ ರಾಹುಲ್ ಗಾಂಧಿ ಅವ್ರಿಗೂ ಬಂದಿದೆ. ರಾಹುಲ್ ಗಾಂಧಿ ಅವರು ಎಲ್ಲೇ ಹೋದ್ರು ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ನೋಡಬೇಕು, ಅವ್ರ ಮಾತುಗಳನ್ನು ಕೇಳಬೇಕು ಅಂತಲೇ ಲಕ್ಷಾಂತರ ಜನ ಸೇರ್ತಾ ಇರೋದು. ನಿನ್ನೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲೂ ಕೂಡ ಜನರ ಸುನಾಮಿ, ಅಭಿಮಾನಿಗಳ ಸುನಾಮಿನೇ ಸೃಷ್ಟಿಯಾಗಿ ರಾಹುಲ್ ಗಾಂಧಿ ವಿರೋಧಿಗಳಿಗೆ ನಿದ್ದೆಗೆಡಿಸಿರೋದಂತೂ ಸತ್ಯ.